ಹುಡುಗಿಯರಂದ್ರೆ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪೋ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀರಪ್ಪೋ. ಹೆಂಡವೋ ಹೆಂಡ, ಕಂಡವೋ ಕಂಡ, ಹೆಂಡವೋ ಹೆಂಡ, ಕಂಡವೋ ಕಂಡ. ಛೇ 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 ಛೇ, ಸಾಕ್ ಸಾಕಾಯ್ತ್ರಿ ಅಲ್ರಿ. ಮುಂಜಾನಿಂದ ಸಂಜಿ ತನಕ ಎಲ್ಲೆಲ್ಲ ಪ್ಯಾಟಿ ಅಡ್ಡಾಡಿ ತರಕಾರಿ ತಗೊಂಡು ಹೋದ್ರು ಒಂದ್ ಹೆಣ್ಣಾರ ಜೀವನನ ಸಾಕೋಗೈತ್ರಿ ಅಲ್ರಿ. ಮನಿಗ್ ಹೋಗೋದ್ ಸಹಿತ ಬ್ಯಾಜಾರಾಗ್ಬಿಟ್ಟತ್ರಿ ನಮಗೀಗ. ಹಂಗಾಗಿ ಅಲ್ರಿ ಸರ್ವಜ್ಞ ಒಂದ್ ಮಾತು ಹೇಳ್ಯಾನ್ರಿ, ಅದನ್ನ ಹೇಳ್ತೇನೆ ಕೇಳ್ರಿ. ಅಲ್ರಿ, ದಾರಿ ನಾರಿ ಇಲ್ಲದ ಮನಿಯು, ವಾರಿ ಇಲ್ಲದ ದುರ್ಗವು, ದಾರಿ ತಪ್ಪಿದವನ ನಮ್ಮಂತವ್ರ ಬಾಳೆವು ಇವು ಮೂರು ಮಾರಿ ಕಾಣಯ್ಯ ಅಂತ ಅಲ್ರಿ. ಆ ಇದ್ ಮುಂಡಿ ನಮ್ಮ ಹಣೆ ಬರ್ನ ಬಿಷಕಲ್ ಗೂಟ ತಗೊಂಡು ಏನಾರ ಜಡಿದಾಳು ಅಂತೀನಿ ಅಲ್ರಿ. ನಾನು ಇತ್ತಿತ್ಲಾಗ ಎಲ್ಲಾ ಕಡೆ ಹೊಂಟನ್ರಿ, ಹಾ ಸಾಗರ ಹೋಗ್ತೇನ್ರಿ, ಎಲ್ಲಾ ಹೋಗ್ತೇನ್ರಿ, ತರಕಾರಿ ದುಂಡ್ ದುಂಡ್ ಟಮಾಟಿ ಹಣ್ಣು ಸೈತಿ ಕೊಡ್ತೇನ್ರಿ ಅಲ್ರಿ. ಉದ್ದುದ್ದನು ಇಟ್ಟಿಟ್ಟು ಸೌತಿಕಾಯಿ ಕೊಡ್ತೇನ್ರಿ, ಮೂಲಂಗಿ ಕೊಡ್ತೇನ್ರಿ. ಅವನ್ನೆಲ್ಲ ತಗೊಂಡು ಒಂದ್ ಹೆಣ್ಣಾರ ಕುಲು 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 ಚಂದ್ರು ಮಾಮ ಅಂತ ಹೇಳಿ ನಕ್ಕು ನೋಡಿದ್ದು ಕೇಳಬಾರ್ದ್ರಿ, ಕೇಳಬಾರ್ದು ಅಲ್ರಿ. ಆ ಇದ್ ಮುಂಡಿ ಏನಾರ ಬಿಷಕುಲು ಕೂಡ ತಗೊಂಡ್ ಹಣೆ ಬರ್ದಾಳ ನೀವು ಅಂತೀನಿ ಅಲ್ರಿ. ಆ ಚೆನ್ನಿ ಇತ್ತಿತ್ಲಾಗಿ ನಾನು ನೋಡಿದ್ಲೆ ಒಂದು ನಮೂನಿ ಕುಂದ್ ಬಡ್ದು ಎತ್ತಿನಂಗ ಸುಂದಾಗ ತಿಂತಾಳ್ರಿ. ಇಲ್ಲ ಏನಾರ ಯಾಕಾಗಲ್ರಿ, ಇವತ್ತ ಕೇಳೇ ಬಿಡ್ತೇನೆ, ಇಲ್ಲದ್ರ ಬೆಳಗ್ಗೆ ಬಸ್ ಹತ್ಕೊಂಡು ಚಿತ್ರದುರ್ಗ ಕಡೆಗೆ ಹೋಗಿಗಳ.
ಚಂದ್ರು, ರಸ್ತೆಯಲ್ಲಿ ನಿಂತು ಏನು ವಿಚಾರಿಸುತ್ತಿರುವೆಯೋ?
ಯಾವಲ್ಲವ ಸೌಕರ ನಮಸ್ಕಾರ ರೀ.
ರಸ್ತೆಯಲ್ಲಿ ನಿಂತು ಏನು ವಿಚಾರಿಸುತ್ತಿರುವೆಯೋ?
ಏನ್ ವಿಚಾರ ಮಾಡೋದ್ರಿ ಸೌಕರ, ನಮಗ್ ಹತ್ತಿರೋದು ಹೊಟಿ ಬ್ಯಾನಿ ಬೇರೆ ಐತ್ರಿ, ಹೊಟಿ ಬ್ಯಾನಿ ಬೇರೆ ಐತಿ
ಅಂದರೇನು ಚಂದ್ರು ನಿನ್ನ ಮಾತಿನ ಅರ್ಥ?
ಸೌಕರ. ನಾವೀಗ ಆದಷ್ಟು ದೌಡ್ ಬಾಸಿಂಗ ಭಿಕ್ಷೆ ಬೇಕಂತ ಮಾಡೇವ್ ನೋಡ್ರಿ.
ಅದಕ್ಕೆ ಹಿರಿಯರು ಗುರಿಯರು ಬೇಕು ಚಂದ್ರು.
ಏ ಸಾವ್ಕಾರ, ನೀವೆಲ್ಲ ಏನು ಹಿಂದ್ಲು ಕಾಲದಾಗ ಅದಿರಿ ಬಿಡ್ರಿ. ಅಲ್ಲಿ ಹಿರಿಯರು ಗುರಿಯರು ಕೂಡಿ ಮಾಡೋ ತನಕ ನಮ್ಗ ತೊಡ್ಕೊಳೋ ಶಕ್ತಿ ಇಲ್ರಿ ಸಾವ್ಕಾರ. ಸರ್ಕಾರಿ ನಮ್ಗೆ ಅರ್ಜೆಂಟ್ ಬೇಕ
ನೀನು ಇಷ್ಟೊಂದು ಅವಸರ ಮಾಡಬೇಕಾದರೆ ಕನ್ಯೆಯಲ್ಲಿ ಆದರೂ ನೋಡಿಕೊಂಡಿರುವೇನು?
ಸಾವ್ಕಾರ. ಏನ ಅರ್ಧ ಮರ್ಧ ನೋಡ್ದಂಗ ಆಗೇತ್ರಿ.
ಕನ್ಯೆ ಯಾವುದು ಅಂತ ನನಗೂ ಸ್ವಲ್ಪ ತಿಳಿಸುವೇನು?
ಸೌಕರ ಬೇಡ, ನನ್ನ ಮದುವಿನ ಇದೇ ತಿಂಗಳು 35ನೇ ತಾರೀಕಿಗೆ ಇಟ್ಕಂದನೆ ಅವಾಗ ಬಂದು ನೋಡೋದ್ರ ನೋಡಂತಿ. ಏ ನನ್ನ ಮಗ ಭಾಳ ಬೆರ್ಕಿ ನನ್ನ ಮಗ ಅದನ್ರಿ. ಅಲ್ರಿ, ಸೀಟ್ ಖಾಲಿ ಐತಿ ಅಂದ್ರ ಅಪ್ಲಿಕೇಶನ್ ಹಾಕ್ಯಂಡ್ ಕುಂಡ್ರೋ ಮಗ ಅದನ್ರಿ ಅವ.
ಹೋಗಲಿ, ನಿನ್ನ ಕೈ ಹಿಡಿಯುವ ಕನ್ಯೆ ಶಾಲೆ ಏನಾದ್ರೂ ಕಲ್ತಿದ್ದಾಳೇನು?
ಸೌಕರ ಆಕಿನ ಶಾಲಿ ಕಲ್ತಲ್ ಬಿಡ್ರಿ, ಆಕಿನ ನನ್ನಂಗ ಹೆಬ್ಬಟ್ರಿ, ಹೆಬ್ಬಟ್ಟ.
ಸ್ವಲ್ಪ ಸ್ವಲ್ಪ ಕಲಿತ ಕನ್ಯೆಯನ್ನೇ ನೋಡಬೇಕಾಗಿತ್ತು ನೀನು.
ಬ್ಯಾಡ್ರಿ ಸೌಕರ, ಬೇಡ. ಈ ಕಲಿತ ಕನ್ಯೆ ನೆಳ್ಳ ಸಹಿತ ಬ್ಯಾಡ್ರಿ ನಮಗ, ನೆಳ್ಳ ಸಹಿತ ಬೇಡ.
ಯಾಕೋ? ನಿಂದ ನಿಂದ
ಅಲ್ರಿ ಸೌಕರ, ಕೇಳಿಲ್ರಿ, ಹೆಣ್ಣು ಗಂಡು ಕೂಡಿ ಶಾಲಿ ಕಲ್ತ್ರ ಶಾಣ್ಯಾರ ಆಕಾರ ಅಂತ ಹೇಳಿ ಈ ಸರ್ಕಾರ ಎಷ್ಟೊತ್ತು ಸವಲತ್ತು ಕೊಟ್ಟಾರ್ತ್ರಿ. ಆದ್ರ ಅವ್ರು ಏನ್ ಮಾಡ್ಯಾರ ಗೊತ್ತಾ ಸೌಕರ? ಈಗಿನ ಶಾಲಿಗೆ ಹೋಗೋ ಹುಡುಗಿಯರು ತೊಡಿ ಕಾಣಂಗ್ ಮಿಡಿ ಹಾಕೊಂಡು ಕಂಡ್ ಕಂಡ್ ಹುಡುಗರ ಜೊತೆ ಚಕ್ಕಂದ್ ವಾಟ್ ಮನಿಗ್ ಬರ್ತಾರ್ರಿ. ಮನೆಯವ್ರು ಕೊಟ್ಟ ಸ್ವಾತಂತ್ರ್ಯನ ಮನಿಸಿಗೆ ಬಂದು ಮನಿಸಿಗೆ ಬಂದಂಗ ಉಪಯೋಗಿಸ್ಕೊಂಡು ಹಡ್ದವ್ರ ಹೆಸರಿಗೆ ಮಸಿ ಬಳಿತಾರ್ರಿ ಅಲ್ರಿ. ಅಂತ ಹುಡುಗಿಯರ್ಕೆಂತ ಮನ್ಯಾಗ ಗಂಡಗ ಅತ್ತಿ ಮಾವಗ ಮತ್ತ ಎಲ್ ಯಾರ ಬಂದರಿಗೆ ಒಂದು ಪ್ರೀತಿಯಿಂದ ನೋಡಿ ಚೆಂಬು ನೀರ್ ಕೊಡ ಅಂತ ಹುಡುಗಿಯರು ಬೇಷಲ್ಲನ್ರಿ ಸಾವ್ಕಾರ.
ಹುಚ್ಚಪ್ಪ, ಎಲ್ಲರೂ ಹಾಗೆ ಇರ್ತಾರೇನು? ಶಿಕ್ಷಣದಿಂದ ನಮ್ಮ ಜೀವನಕ್ಕೆ ಆಗುವ ಸದುಪಯೋಗವೇ ನಿನಗೆ ಗೊತ್ತಿಲ್ಲ ಅಂತ ನೀನು ಈ ರೀತಿ ಮಾತನಾಡುತ್ತೀರಿ. ಹೋಗ್ಲಿ, ಸೋಮು ಇವತ್ತ ಕೆಲಸಕ್ಕೆ ಬಂದಿರೋ ನೀನು?
ಸಾವ್ಕಾರ ಬಂದಾನ್ರಿ. ಯಾಕ ಸಾವ್ಕಾರ ಮಿಲ್ಲಿಗೆ ಬಂದಾರ ಇಲ್ಲ ಅಂತ ಕೇಳಿದ್ರಿ
ಯಾಕಂತೆ?
ಅಲ್ರಿ. ಮನಿ ಖರ್ಚಿಗೆ ಸ್ವಲ್ಪ ಹಣ ಬೇಕತ್ತಂದ್ರೆ ಅದಕ್ಕ ಕೇಳಿದ್ರಿ ಅವನು.
1000 ರೂಪಾಯಿ ಅಡ್ವಾನ್ಸ್ ತೆಗೆದುಕೊಂಡು ಒಂದು ವಾರ ಸಾಕಾಯ್ದಿಲ್ಲ, ಮತ್ತೆ ಹಣ ಬೇಕಾಯ್ತೆ ಅವನಿಗೆ.
ಅಲ್ರಪ್ಪ, ಈ ನನ್ನ ಮಗಗ 1,000 ದಿವ್ಸಕ್ಕ ಹೆಂಡ ಕಂಡು ಹಾಕವ್ರಿ. ಅಂಥದ್ರಾಗ ಮನಿ ಖರ್ಚಿಗೆ 1,000 ಕೊಟ್ಟಂತ ದೇತಿ ಸಾಲ್ತಾವನ್ರಿ ಸಾವ್ಕಾರ. ನೀವು ಕೊಟ್ಟು 1,000ನ ಆ ರಾಜೇಂದ್ರ ಪಳಿಯಾಗ ಶಾಲೆ ಕಲ್ಯಾಕ ಕೊಟ್ಟು ಕಳ್ಸ್ಯಾರ್ರಿ. ಮತ್ತ ತಿಂಗಳಿಗೆ ಖರ್ಚಿ ಬ್ಯಾಡ್ರಿ ಸಾವ್ಕಾರ, ಮತ್ ಖರ್ಚಿ ಬೇಕಂತ ಕೇಳಿದ್ರಿ
ರಾಜೇಂದ್ರ ಕಾಲೇಜಿಗೆ ಹೋಗಿರೋ ನೀನು?
ಸಾವ್ಕಾರ. ಒಂದ್ ವಾರ ಆತ್ರಿ ಹೋಗಿ.
ಹಾಗಾದರೆ ಈಗ ಮನೆಯಲ್ಲಿ?
ಹಾ ಆಕೆ ಶೀಲವತ್ರಿ ಮತ್ತ ರಾಜೇಂದ್ರ ಇಬ್ಳಾರ ಅದಾರ್ರಿ.
ಒಳ್ಳೆಯದು ಚಂದ್ರ, ನೀನೀಗ ಮನೆಗೆ ನಡೆ, ನಾನು ಮಿಲ್ಲಿನ ಕಡೆ ಹೋಗಿ ಬರುತ್ತೇನೆ.
ಹಂಗದನ್ರಿ ಸಾವ್ಕಾರ. ದೌಡ್ ಬರ್ರಿ ಹಂಗಾರ, ಮತ್ತ ಅಲ್ಲಿ ಏನಾರ ಮತ್ ಕಿತ್ವಿ ಪತಿ ಮಾಡ್ಕೊಂಡಿದ್ರೆ ಸಾವ್ಕಾರ ಕಡ ಬರ್ರಿ ಹಂಗಾರ. ಬರ್ಲ ಸಾವ್ಕಾರ?
ನಡಿ ನಡಿಯೋ ನಡಿ ನಡಿಯೋ, ಏಯ್ ನಡಿ.
ಸಾವ್ಕಾರ ಬರ್ತಾನ್ರಿ, ಬರ್ತಾನ್ರಿ ಸಾವ್ಕಾರ.
Sheelavathi, what a sweet name. ಸೊಂಪಾಗಿ ಬೆಳೆದು ತಾರುಣ್ಯದ ವಸ್ತಿಲನ್ನು ಮೆಟ್ಟಿ ನಿಂತ ಶೀಲವತಿ ನಿಜವಾಗಿಯೂ ಸೌಂದರ್ಯವತಿ. ನಳಿನ ತೋಗಳನ್ನ ಬೀಸುತ್ತಾ ಬಳಕುತ್ತಾ ಬೀದಿ ಹಿಡಿದು ಹೊರಟರೆ ಬ್ರಹ್ಮ ಸೃಷ್ಟಿಯ ಸಕಲ ಜೀವ ಜಂತುಗಳು ಬೆರಗಾಗಿ ನೋಡಿ ನಿಂತು ಸವಿಯಬೇಕು ನಿನ್ನ ಸೌಂದರ್ಯ ಸುದೆಯನ್ನು. ಅಪ್ಸರೆಯರನ್ನು ತಕ್ಷಣ ಜ್ಞಾಪಿಸಿಕೊಡುವ ನಿನ್ನ ಸೌಂದರ್ಯ ಕಂಡಂದಿನಿಂದಲೂ ಮಂಕಾಗಿ ಹೋಗಿದ ಈ ರುದ್ರೇಶನ ಮನ ಒಂದರ ಹಿಂದೊಂದರಂತೆ ಎಡಬಿಡದೆ ಸಾಗಿ ಬರುವ ಕಡಲ ತೆರೆಗಳ ತೆರೆದಿ ಕ್ಷಣ ಕ್ಷಣವೂ ಮಾಡುತ್ತಿದೆ ಬರೀ ನಿನ್ನ ಧ್ಯಾನ. ಕಡಿಗಣಿಸದೆ ನನ್ನೊಡನಾಡಿ ನೀನಾದರೆ ಒಳಿತು. ಇಲ್ಲವಾದಲ್ಲಿ ಕಾದಿದೆ ನಿನ್ನ ಜೀವಕ್ಕೆ ಆಪತ್ತು.
ಪ್ರೀತಿಯ ಅಕ್ಕ ಮತ್ತು ಮಾನವರಿಗೆ ನಿಮ್ಮ ಪ್ರೀತಿಯ ರಾಜೇಂದ್ರ ಮಾಡುವ ವಂದನೆಗಳು. ತರುವಾಯ ಪತ್ರ ಬರೆಯಲಿಕ್ಕೆ ಕಾರಣ, ನೀವು ಬರುವಾಗ ಕೊಟ್ಟು ಕಳಿಸಿದ ಹಣ, ಕಾಲೇಜ್ ಪುಸ್ತಕ ಮತ್ತು ಅರಿವನ್ನು ಕೊಂಡುಕೊಳ್ಳಲು ಮುಗಿದು ಹೋದವು. ನಾನೀಗ ಬೋರ್ಡಿಂಗ್ ಫೀ ಕಟ್ಟದೆ ಹೋದರೆ ತುಂಬ ತೊಂದರೆಯಲ್ಲಿರುವೆ. ದಯವಿಟ್ಟು ಈ ಸುದ್ದಿ ತಿಳಿದ ತಕ್ಷಣ ನನಗೆ ಅರ್ಜೆಂಟ್ ಹಣ ಕಳಿಸಿರುವೆಂದು ನಂಬಿರುವೆ. ಇಂತಿ ನಿನ್ನ ತಮ್ಮ ರಾಜೇಂದ್ರ.
ಅಪ್ಪ, ಅಂತೂ ನಮ್ಮನ್ನೆಲ್ಲ ಬಿಟ್ಟು ಪರಲೋಕವಾಸಿ ಆಗೋದೆ. ಆದರೆ ಈ ಜವಾಬ್ದಾರಿನ ನನಗೊಹಿಸಿದ್ಯಾ? ನಮ್ದು ಎಷ್ಟೇ ಕಷ್ಟ ಇದ್ರು, ಎಷ್ಟೇ ಕಷ್ಟ ಕಾರ್ಪಣ್ಯಗಳಿದ್ರು ಅದನ್ನೆಲ್ಲ ತೊಡೆದಾಕಿ ನನ್ನನ್ನು ಕಾಪಾಡ್ತಿದ್ದೆ. ಈಗ ನನ್ನ ತಮ್ಮನ್ನ ಚೆನ್ನಾಗಿ ಓದಿಸಿ ಅವನೊಂದು ಒಳ್ಳೆ ಸ್ಥಾನದಲ್ಲಿ ನೋಡ್ಬೇಕೆನ್ನುವ ನಿಮ್ಮ ಹೆಬ್ಬೈಕೆ ಆಸೆ ಏನೋ ಚೆನ್ನಾಗಿದೆ. ಆದ್ರೆ ಆ ನಿಮಗೆ ಕೊಟ್ಟ ಮಾತನ್ನು ನಾನು ನಡೆಸ್ಕೊಡ್ತೀನೋ ಇಲ್ವೋ ಅನ್ನೋದೇ ನನಗೆ ಯೋಚನೆ ಆಗೋಗಿದೆ. ನಿಮ್ಮ ಅಳಿಯ ಅಂತ ಇವಾಗ ಇಷ್ಟೊಂದು ಹಣವನ್ನು ಹೇಗೆ ಅವ್ರನ್ನ ರೆಡಿ ಮಾಡ್ತಾರೋ ಏನೋ, ಒಂದೂ ಗೊತ್ತಾಗ್ತಾ ಇಲ್ಲ.
ಶೀಲವತಿ, ಶೀಲವತಿ,
ಓ, ಯಾರು?
ನಾನು
ಶ್ರೀಮಂತರೇ?
ಇಲ್ಲಿಯವರೆಗೆ ಏಕೆ ಬಂದಿರಿ ಎನ್ನುವ್ಯಾ? ಶೀಲವತಿ, ಕಂಡೊಡನೆ ಈಯವನ್ನು ಮರೆಸುವ ಈ ನಿನ್ನ ಮೋಹದ ರೂಪಕ್ಕೆ ನಾನು ಮರಳಾಗಿ ಹೋಗಿದ್ದೇನೆ. ನಿನ್ನನ್ನು ಕಂಡ ಮರುಕ್ಷಣದಿಂದಲೇ ನನ್ನಲ್ಲಿ ಪುಟಿದೆದ್ದು ಸೆಟೆದು ನಿಂತ ಅದ್ಯಾವ ಅವಿವ್ಯಕ್ತ ಭಾವನೆಯು ನನ್ನನ್ನು ನಿನ್ನೆದುರು ತಂದು ನಿಲ್ಲಿಸಿದೆ.
ಆದರೆ ಮನದಲ್ಲಿ ಮೂಡಿದ ಭಾವನೆಯನ್ನು ವ್ಯಕ್ತಪಡಿಸುವ ಶಕ್ತಿ ಮಾತಿಗಿಲ್ಲದೆ ಮೂಕನಾಗಿ ನಿನ್ನೆದುರು ನಿಂತಿರುವೆ.
ಶ್ರೀಮಂತರೇ, ನೀವೇನ್ ಮಾತನಾಡ್ತಿದ್ದೀರಾ ಅನ್ನೋದು ನಿಮ್ಮ ಮಾತಿನ ಅರ್ಥವೇ ನನಗೆ ಅರ್ಥ ಆಗ್ತಾ ಇಲ್ಲ.
ಹೇಳುತ್ತೇನೆ ಶೀಲವತಿ, ಹೇಳುತ್ತೇನೆ. ಕಂಡೊಡನೆ ಈಯವನ್ನು ಅರಸುವ ಈ ನಿನ್ನ ಮೋಹದ ರೂಪಕ್ಕೆ ನಾನು ಮರಳಾಗಿ ಹೋಗಿದ್ದೇನೆ. ಪ್ರೇಮದ ಮಧು ತುಂಬಿದ ಕಂದಕದಲ್ಲಿ ಬಿದ್ದು ತೊಳಲುತ್ತಿರುವ ಈ ರುದ್ರೇಶನನ್ನು ಕೈ ಹಿಡಿದು ಕಾಪಾಡುವಿ ಎಂಬ ಭರವಸೆಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ.
ಶ್ರೀಮಂತರೇ, ಈ ನಿಮ್ಮ ಒಗಟಿನ ಮಾತುಗಳು ನನಗೆ ಅರ್ಥ ಆಗ್ತಿಲ್ಲ. ಅದೇನಂತ ಸ್ವಲ್ಪ ಬಿಡಿಸಿ ಹೇಳ್ಬಾರ್ದಾ?
ನೋಡು ಶೀಲವತಿ, ನೋಡು ಶೀಲವತಿ, ಕಂಡೊಡನೆ ಈಯವನ್ನು ಮರೆಸುವ ಈ ನಿನ್ನ ಮೋಹದ ರೂಪಕ್ಕೆ ನಾನು ಮರಳಾಗಿ ಹೋಗಿದ್ದೇನೆ.
ಶ್ರೀಮಂತರೇ,
ನಿನ್ನ ಪ್ರೇಮದ ಮಧು ತುಂಬಿದ ಕಂದಕದಲ್ಲಿ ಬಿದ್ದು ತೊಳಲುತ್ತಿರುವ ಈ ರುದ್ರೇಶನನ್ನು ಕೈ ಹಿಡಿದು ಕಾಪಾಡುವಿ ಎಂಬ ಭರವಸೆಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ.
ಶ್ರೀಮಂತರೇ, ತಂದೆ ತಾಯಿ ಇಲ್ಲದ ತಬ್ಬಲಿಯಾದ ನಮ್ಮ ಮೇಲೆ ಏತಕ್ಕಾಗಿ ಇಂತಹ ದುರ್ಬುದ್ಧಿನ ತೋರಿಸ್ತಾ ಇದ್ದೀರಾ?
ನೋ ನೋ ನೋ, ಇದು ನನ್ನ ದುರ್ಬುದ್ಧಿ ಅಲ್ಲ, ಸದ್ಬುದ್ಧಿ.
ಛೀ, ಯಾರು ಇಲ್ಲದ ಸಮಯದಲ್ಲಿ ಬಂದು ಈ ರೀತಿ ನೀಚತನದಿಂದ ಮಾತನಾಡಿದ್ದಲ್ಲದೆ ನನ್ನ ಕಾಮತೃಷೆಯನ್ನು ತೀರಿಸ್ಕೊಳ್ತೀನಿ ಅಂತ ಹೇಳ್ತಿದ್ಯಾ? ಇದು ದುರ್ಬುದ್ಧಿ ಅಲ್ಲದೆ ಮತ್ತಿನ್ನೇನು?
ಶೀಲವತಿ, ನೀ ನನ್ನ ಆಸೆಯನ್ನು ಅನುಸರಿಸದೆ ಹೋದರೆ
ನಿಮ್ಮ ತಂದೆಯವರ
ಶೀಲವತಿ, ನೀ ನನ್ನ ಆಸೆಯಂತೆ ನಡೆದೇ ಹೋದರೆ ಚಿತ್ರ ಚಿತ್ರವಾಗುವುದು ನಿನ್ನ ತಮ್ಮನಿಗಾಗಿ ಕಟ್ಟಿದ ಕನಸು.
ಆ ಕನಸು ನಾನಿನ್ನೂ ಮರ್ತಿಲ್ಲ. ನನ್ನ ತಂದೆಗೆ ಕೊಟ್ಟಿರುವ ಮಾತನ್ನ ನಾನು ಎಂದಿಗೂ ಪೂರ್ಣಗೊಳಿಸೇಗೊಳಿಸ್ತೇನೆ.
ನಿನ್ನ ತಂದೆ ಕೊಟ್ಟ ವಚನ ನಡೆಸುವುದಕ್ಕಾಗಿ ಬೇಕಾಗಿ ಬರುವುದು ಮುಖ್ಯವಾಗಿ ನಿನ್ನ ಸಾವಲ್ಲ, ಅಪಾರ ಹಣ.
ಅದರ ಅವಶ್ಯಕತೆ ನಿನಗಿಲ್ಲ. ನಮಗಾಗಿ, ನನ್ನ ತಮ್ಮನಿಗಾಗಿ ಹಗಲು ರಾತ್ರಿ ನನ್ನ ಮಾವ ಕಷ್ಟ ಬೀಳ್ತಾ ಇದ್ದಾರೆ.
ನಿನ್ನ ಮಾವ ದುಡಿದು ಮುಟ್ಟಿಸುವನಂದು ಈಗಾಗಲೇ ಪಡೆದಿರುವ ನನ್ನಲ್ಲಿ ಸಾಕಷ್ಟು ಹಣ. ಇಂದು ಮುಕ್ತಾಯವಾಯಿತು ಅವನ ನನ್ನ ಮಧ್ಯದ ಹಣದ ಋಣ. ನೀ ನನ್ನ ಆಸೆಯಂತೆ ನಡೆದರೆ ಮಾತ್ರ ಸುರಿಯಬಲ್ಲೆ ನೀ ಬೇಡಿದಷ್ಟು ಧನ. ಅಂದರೆ ನಿರಾತಂಕವಾಗಿ ನಡೆಯುವುದು ನಿನ್ನ ತಮ್ಮನ ಶಿಕ್ಷಣ.
ನೋಡಿ ಶ್ರೀಮಂತರೇ, ಈಗಾಗಲೇ ನನ್ನ ಮನಸ್ಸಿನಲ್ಲಿ ಬೇರೆಯೊಬ್ಬರಿಗೆ ಆಶ್ರಯ ನೀಡಿದ್ದೇನೆ.
ಅದ್ಯಾವ ಬೃಂದಕ್ಕೆ ಆಶ್ರಯ ನೀಡಿದ ಈ ನಿನ್ನ ಮಾನದ ಬಲ?
ಅದು ಬೇರೆ ಯಾರೂ ಅಲ್ಲ, ನನ್ನ ಮಾವನಾದ ಸೋಮ ಮಾವ. ಅಷ್ಟೇ ಅಲ್ಲ, ಅವ್ರಿಗೂ ನನಗೆ ಮದುವೆ ಮಾಡಬೇಕು ಅಂತ ನಮ್ಮ ತಂದೆಯವರು ಹೆಬ್ಬೈಕೆ ಆಸೆಯಾಗಿತ್ತು. ಆದರೆ ವಿಧಿಯ ಲೀಲೆ ಈ ರೀತಿ ಆಗೋಯ್ತು. ಆದರೆ ನನ್ನ ಮಾವ ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಾರೆ ಶ್ರೀಮಂತರೇ.
ವಂಡರ್ಫುಲ್.
ಏಕೆ ಶ್ರೀಮಂತರೇ, ಏತಕ್ಕಾಗಿ ಈ ರೀತಿ ವಿಚಿತ್ರವಾಗಿ ನಗ್ತಾ ಇದ್ದೀರಾ?
ಬಾಳಿನ ಸಹ್ಯಾದ್ರಿಯ ಶಿಖರದ ಮೇಲೆ ಅರಳಿ ನಿಂತ ಈ ಸುಗಂಧ ಭರಿತ ಪುಷ್ಪವು ಕೆಸರಿನಿಂದ ಉತ್ಪತ್ತಿ ಅಲ್ಲ. ದುರ್ಗಂಧದ ಬಗ್ಗೆ ಇಷ್ಟೊಂದು ಗಾಢವಾಗಿ ವಿಚಾರಿಸುವುದನ್ನು ಕಂಡು ನಗದ ಮತ್ತಿನ್ನೇನು ಮಾಡಲಿ?
ಶ್ರೀಮಂತರೇ, ನಿಮ್ಮ ಮಾತಿನ ಪ್ರಕಾರ ಆ ಕೆಸರು ನಿಮಗಾಗಿರ್ಬೋದು, ಆದ್ರೆ ಆ ಕೆಸರೇ ನನಗೆ ಅಮೃತವಿದ್ದಾಗೆ. ಅಷ್ಟೇ ಅಲ್ಲ, ನನ್ನ ಮಾವ ಕಷ್ಟಪಟ್ಟು ದುಡಿತಿರುವ ಆ ಬೆವರಿನ ಆ ಹನಿಯೇ ಈ ಶೀಲವತಿ ರೂಪದಲ್ಲಿ ನಿಂತಿರೋದು.
No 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 Sheela, no. ನೀನೊಂದು ಪ್ರಕೃತಿಯ ಅದ್ಭುತ ಕೊಡುಗೆಯ ಹೊರತು ಯಾರದೇ ಶ್ರಮದಾನದ ಪ್ರತಿಫಲವಲ್ಲ. ಅಡವಿಯೊಳು ಅಲೆಯುವ ನವಿಲಿಗೆ ಅದರ ಗರಿಯಳು ವರ್ಣರಂಜಿತ ಚಿತ್ರ ಪತ್ತಾರವನ್ಯಾರು ಕೆತ್ತಿದರು? ಕಾಗೆಯ ಗೂಡಿನಲ್ಲಿ ಬೆಳೆಯುತ್ತಿರುವ ಕೋಗಿಲೆಗೆ ಅಲ್ಲಿ ಇಂಪಾದ ಕಂಠವನ್ಯಾರು ಕೊಟ್ಟರು? ತಾಯಿಯ ಗರ್ಭದಲ್ಲಿ ಬೆಳೆಯುತ್ತಿರುವ ಶಿಶುವಿಗೆ ಅಲ್ಲಿ ಅನ್ನ ನೀರುಗಳ ನಿತ್ತು ಸಲೀದವರ್ಯಾರು? ಇವೆಲ್ಲವೂ ಜಗದೀಶಿನ ಲೀಲಲ್ಲವ ಶೀಲಾ.
ನೋಡಿ ಶ್ರೀಮಂತರೇ, ನಿಮ್ಮ ಮಾತಿನಂತೆ ಒಂದು ಮನೆಗೆ ಭಿಕ್ಷೆಗೆ ಹೋಗಿ ಭಿಕ್ಷೆ ನೀಡಿದ್ದಿದ್ರು ಬೇರೆಯೊಂದು ಮನೆಗೆ ಭಿಕ್ಷೆ ಬೇಡಲು ಹೋಗಿ ಭಿಕ್ಷೆ ಕೊಟ್ಟ ಮನೆಯನ್ನು ಮರೆಯುವು ಅಂತ ಮಾತನಾಡುತ್ತಿರುವ ನಿಮ್ಮಂತವರು ನಮ್ಮಂತವರ ಮನೆಯಲ್ಲಿ ಮಾತನಾಡೋದಕ್ಕೆ ಯೋಗ್ಯತೆ ಇಲ್ಲ. ಹೊರಟೋಗಿ ಇಲ್ಲಿಂದ.
ಇನ್ನಷ್ಟು ಚೆನ್ನಾಗಿ ವಿಚಾರಿಸು ಶೀಲವತಿ. ನಿನಗಾಗಿ ನನ್ನ ಮನದ ಮಾಮರದಲ್ಲಿ ನಿವೇಶಿಸಿದ ನನ್ನ ಆಶಾ ಗೋಪುರವ ಕೆಡವಿ ಆ ಬಡ ಬಿಕಾರಿ ಸೋಮುವಿನ ಸಂಗ ಬಯಸನುಂಟಾದ ನಿನ್ನ ಮುಗ್ಧತೆಯನ್ನು ಕಂಡು ನಿನಗಾಗಿ ನನ್ನ ಹೃದಯದಲ್ಲಿ ಉಕ್ಕಿ ಬರ್ತಲಿದೆ ಕರುಣಾರಸ.
ಛೀ, ಬಿಡಿ ಬಿಡಿಯಾಗಿ ಮಾತನಾಡಿ ಈ ರೀತಿ ಮೋಸದ ಮಾತುಗಳಿಗೆ ಮರಳಾಗ್ತೀನಿ ಅಂತ ತಿಳ್ಕೋಬೇಡಿ. ನಿಮ್ಮ ಶ್ರೇಯಸ್ಸಿಂದ ಸುಖವಾಗಿ ಬಾಳುವುದನ್ನು ಕಲ್ತ್ಕೊಳ್ಳಿ. ನೀನೆಲ್ಲಿ, ನನ್ನ ಮಾವನೆಲ್ಲಿ? ಸುಂದರವಾದ ಪುಷ್ಪದ ಮುಂದೆ ಅದರ ಸುತ್ತ ವಿಷಪೂರಿತವಾದ ಮುಳ್ಳಿರುತ್ತೆ ಅನ್ನೋದು ಹೆಜ್ಜೆ ಇಟ್ಟು ನಡೆಯುವುದನ್ನು ಕಲ್ತ್ಕೊಳ್ಳಿ.
ಹೇ, ಹೂ ಕೀಳಲಾಶಿಸಿ ಬಂದವನು ಮುಳ್ಳಿನಿಂದ ಹೂವನ್ನು ಹೇಗೆ ಬೇರ್ಪಡಿಸಬೇಕೆಂಬ ಕಲೆಯನ್ನು ಮೊದಲೇ ಅರಿತಿರುವನು.
ಎಲ್ಲವನ್ನು ಅರಿತಿದ್ದೆ ಎಂದು ತಿಳಿಯುವುದು ಅದು ನಿನ್ನ ಮೂರ್ಖತನ, ನಿನ್ನ ಅವಿವೇಕತನ.
ಲೇ ಶೀಲಾ, ಲೇ ಶೀಲಾ, ವಿವೇಕ ವಿವೇಕಗಳ ವಿಚಾರ ವಿನಿಮಯಕ್ಕಾಗಿ ನಾನು ಇಲ್ಲಿಗೆ ಬಂದಿಲ್ಲ. ಹರಿಯದ ಮಬ್ಬಿನಿಂದ ಕೊಬ್ಬಿ ನಿಂತ ಈ ನಿನ್ನ ದೇವನ್ನು ನನಗರ್ಪಿಸಿ ಕಾಮಗಳ ಹಬ್ಬದೂಟ ಮಾಡಿಸು ಬಾಯಲಿಗೆ.
ಛೀ, ಈ ನಿನ್ನ ಹೃದಯದಲ್ಲಿ ಎಷ್ಟೊಂದು ಕಲ್ಮಶವನ್ನು ತುಂಬಿಕೊಂಡಿದ್ಯೋ ಪಾಪಿ. ನನ್ನಂತ ಅಕ್ಕ ತಂಗಿಯರು ಎಷ್ಟೋ ಜನ ಇದ್ದಾರೆ. ಎಲ್ಲರನ್ನು ಅಕ್ಕ ತಂಗಿಯಂತೆ ಭಾವಿಸೋದು ಬಿಟ್ಟು ಬಾಯಿಗೆ ಬಂದಂತೆ ಮಾತನಾಡ್ತಿದ್ಯಲ್ಲ, ನಾಚಿಕೆ ಆಗುದಿಲ್ಲ ನೇಸ ಜನ್ಮಕ್ಕೆ.
ತಂಗಿ ಶೀಲಾ, ಬೆಳೆದು ಮೈ ತುಂಬಿಕೊಂಡು ನಿಂತ ನಿನ್ನಂತ ತರುಣರಿಗೆಲ್ಲ ನನ್ನಂತ ರಸಿಕ ಗಂಡುಗಳು ತಂಗಿ ಎಂದು ಸಂಭೋಗಿಸುತ್ತಾ ಹೋದರೆ ನಾಳೆ ನಾಳೆ ಈ ಸಮಾಜದಲ್ಲಿ ಪ್ರೀತಿ ಪ್ರೇಮಗಳ ಶಬ್ದಗಳು ತಮ್ಮ ಬೆಲೆಯನ್ನೇ ಕಳೆದುಕೊಂಡವು.
ಛೀ, ನಿನ್ನ ಗೊಡ್ಡು ಪುರಾಣಕ್ಕೆ ಎದುರಿ ನಿನಗೆ ಸೆರಗಾಸಿನಿ ಅಂತ ತಿಳಿದುಕೊಂಡಿದ್ಯೇನು? ಧರ್ಮದ ದಾರಿಯಲ್ಲಿ ನಡೀತಿರೋ ಹೆಣ್ಣು ನಾನು. ಪ್ರಾಣ ಬಿಡ್ತೀನಿ ಅವನು. ನನ್ನ ಶೀಲವನ್ನು ನಾನು ಎಂದಿಗೂ ಕಳೆದುಕೊಳ್ಳೋದಿಲ್ಲ. ಅಷ್ಟೇ ಅಲ್ಲ ಕಣು, ಆತ್ಮಸಾಕ್ಷಿಯನ್ನು ಮಾರ್ಕೊಂಡು ನಾನೆಂದಿಗೂ ಜೀವನ ಸಾಗಿಸೋದಿಲ್ಲ. ನನ್ನ ಮಾವನ ಕೊಯ್ಗೆ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿಕೊಂಡು ಅವರೊಂದಿಗೆ ಭಿಕ್ಷೆ ಬಾಡಿ ಬಾಳ್ತೇನೆ ಹೊರತು ನಿನ್ನಂತ ನೀಚರಿಗೆ ಎಂದಿಗೂ ಮಣಿಯೋದಿಲ್ಲ ಕಣೋ ನಾನು.
ಬೇಟೆಗೆಂದು ದಿಟ್ಟ ಹೆಜ್ಜೆಯನ್ನಿಟ್ಟು ಬಂದ ಈ ರುದ್ರೇಶನನ್ನು ಹಿಮ್ಮೆಟ್ಟಿಸುವುದೆಂದಿಗೂ ಸಾಧ್ಯವಿಲ್ಲ. ನೋಡು, ಇನ್ನಷ್ಟು ಚೆನ್ನಾಗಿ ವಿಚಾರಿಸು. ನನ್ನನ್ನು ತಿರಸ್ಕರಿಸಿದ ನಿನ್ನ ಬಾಳು ಹಿಂಡುವ ಹಸವನ್ನು ಕಳೆದುಕೊಂಡ ಗೌಳಿಗನಂತಾದೀತು ಜೋಕೆ.
ಏಯ್, ಮುಚ್ಚ ಬಾಯ್. ಬಾಯಾರಿಕೆ ಆಗಿದೆ ಅಂತ ಹೇಳಿ ವಿಷವನ್ನು ಕುಡಿದು ಬಾಯಾರಿಕೆಯನ್ನು ನೀಗಿಸ್ಕೊಳ್ಳೋಕ್ಕಾಗುತ್ತಾ? ಹೊಟ್ಟೆ ಹಸಿವಾಗಿದೆ ಅಂತ ಹೇಳಿ ಹೇಸಿಗೆಯನ್ನು ತಿಂದುಬಿಟ್ಟು ಹೊಟ್ಟೆ ಹಸಿವನ್ನ ದಮನ ಮಾಡ್ಕೊಳ್ಳೋದಕ್ಕಾಗುತ್ತಾ? ಹಂದಿ ಮರಿ ಚೆನ್ನಾಗಿ ಮುದ್ದಾಗಿದೆ ಅಂತ ಹೇಳಿ ಅದನ್ನ ಮುದ್ದಾಡಕ್ಕಾಗುತ್ತಿಲ್ಲೇನೋ?
ಗರತಿ ಧರ್ಮ, ಗರತಿ ಧರ್ಮ ಎಂದು ಬಡಬಡಿಸುವ ಬಾಯಿ ಬಡಕ ಹೆಣ್ಣೆ, ಕೊಲೆಯ ಪ್ರಭಾವದ ಪ್ರಕೃತಿಗೆ ಸಿಕ್ಕು ಈ ನಿನ್ನ ಗರತಿ ಧರ್ಮ ಕರಗಿ ಹೋಗಿದೆ ಎಂಬ ಪ್ರಜ್ಞೆ ನಿನಗಿನ್ನೂ ಬಂದಂತೆ ತೋರುತ್ತಿಲ್ಲ. ಈ ಸಮಾಜದಲ್ಲಿ ನಡೆಯುತ್ತಿರುವುದು ಅನುಕೂಲ ಸಿಂಧು ಧರ್ಮ. ನೀ ನನ್ನ ಮಾತಿಗೆ ಮನ್ನಣೆ ಇಟ್ಟು ನಡೆದರೆ ಬದುಕುವಿ ನನ್ನ ವಿಲಾಸ ಪಂಜರದ ಅರಗೆಳೆಯಾಗಿ. ತಿರಸ್ಕರಿಸಿದ್ದೇ ಆದರೆ ತಂದೊಡ್ಡುವೆ ನಿನ್ನ ಬಾಳಿನಲ್ಲಿ ವಿಸಗಳಿಗೆ. ಆಗ ನೀನು ನಿನ್ನ ಮಾವನ ಜೊತೆ ಬೀದಿ ಬೀದಿ ತಿರುಗಬೇಕಾಗಿದೆ ತುತ್ತು ಕೂಳಿಗಾಗಿ.
ಮುಚ್ಚು ಬಾಯ್. ನೀನು ಬೆದರಿಸಿದ ತಕ್ಷಣ ನಿನಗೆ ಸೆರಗಾಸ್ತಿದ್ದೀನಿ ಅಂತ ತಿಳಿದುಕೊಂಡಿದ್ದೀಯೇನು? ನೋಡು, ನಾನು ಬದುಕಿದ್ರು ಶೀಲವಾತಿಯಾಗಿ ಬಳುತ್ತೀನಿ ಹೊರತು ಸೂಳೆಯಾಗಿ ಎಂದಿಗೂ ಬದುಕೋದಿಲ್ಲ. ನನ್ನ ಮಾವನ ಕೈಯಿಂದ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿಕೊಂಡು ನನ್ನ ಮಾವನ ಜೊತೆ ಭಿಕ್ಷೆ ಬೇಡಿಯಾದ ಜೀವನ ಮಾಡ್ತೀನಿ ಕಣೋ, ಅದೇ ನನ್ನ ಬಾಳಿಗೆ ಲೇಸು.
ಸಾಕು, ನಿಲ್ಲಿಸಿ ಈ ನಿನ್ನ ಒಣ ವೇದಾಂತದ ಮಾತನ್ನು. ಒಳ್ಳೆಯ ಮಾತಿಗೆ ಒಲಿದು ಬರುವ ಹೆಣ್ಣು ನೀನಲ್ಲವೆಂದು ತೋರುತ್ತದೆ. ನಿನ್ನಂತ ಹಠಮಾರಿ ಹೆಣ್ಣನ್ನು ಹೇಗೆ ಪಡೆಯಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು.
ಛೀ, ಪಾಪಿ ಕೊಂದವಳೆ, ನಾನು ನನ್ನ ಭಯ ಪಡೆಯಬೇಕೆಂದ ಹೆಬ್ಬಯಕೆಯಿಂದ ನೀನು ಬಂದಿದ್ದೆ, ಆದ್ರೆ ನರಕ ಕುಂಡದಲ್ಲಿ ಸುಮ್ಮನೆ ಮರಣ ಹೊಲ್ತೀಯ.
ಏ, ಸಿಂಹದ ಗುಹೆಯಲ್ಲಿ ಶ್ವಾನದ ಕೂಗಾಟವೇ? ಹರಿಯದ ಮಬ್ಬಿನಿಂದ ಚೊಮ್ಮುತ್ತಿರುವ ನಿನ್ನ ಕಾಮದ ಕಾರಂಜಿಯನ್ನು ಸಂತೃಪ್ತಿಗೊಳಿಸಲು
ನಾಕ ನರಕ.
ನಾಲ್ಕು ನರಕಗಳ ವಿಚಾರ ವಿನಿಮಯಕ್ಕಾಗಿ ನಾನು ಇಲ್ಲಿಗೆ ಬಂದಿಲ್ಲ. ಹರೆಯದ ಮಬ್ಬಿನಿಂದ ಕೊಬ್ಬಿ ನಿಂತ ಈ ನಿನ್ನ ದೇಹವನ್ನು ನನಗರ್ಪಿಸಿ ಕಾಮದ ಅನುಭವ ಮಾಡಿಸುವ ನನಗೆ.
ಛೀ!
ದೂರ ಸರಿದು ನಿಂತು ಮಾತನಾಡೋ ಕಾಮುಕ.
ಲೇ ಶೀಲೋ, ಮತ್ತೆ ಮತ್ತೆ ನನ್ನನ್ನು ತಿರಸ್ಕರಿಸಿ ಜಾಗೃತಗೊಳಿಸುತ್ತಿರುವಿ ಈ ರುದ್ರೇಶನ ಮನದಲ್ಲಿ ಮಲಗಿನ ಸೇಡಿನ ಸರ್ಪವನ್ನು.
ಛೀ,
ನೀ ನನ್ನಾಜ್ಞೆಯನ್ನು ಅನುಸರಿಸದೆ ಹೋದರೆ ಪುತ್ಕರಿಸದ ಬಿಡದು ನಿನ್ನ ಬಾಳಿನಲ್ಲಿ ವಿಷತುಂತರು.
ಮುಚ್ಚು ಬಾಯ್. ವಂಚನೆಯ ಆ ವಿಷದ ಬೀಜವನ್ನು ಯಾವ ರೀತಿ ಕಿತ್ತೆಸೆಯಬೇಕೆನ್ನೋದು ನನಗೆ ಚೆನ್ನಾಗಿ ಗೊತ್ತು ಕಣೋ.
ಮಾತಿಗೆ ಮಾತು ಬೆಳೆಸಿ ಸುಮ್ಮನೆ ಕಾಲಹರಣ ಮಾಡುವ ಸಮಯವಿದಲ್ಲ. ಬಾ ಶೀಲಾ ಬಾ.
ಒಳ್ಳೆ ಮಾತಿಂದ ಹೇಳ್ತಿದ್ದೀನಿ, ಇಲ್ಲಿಂದ ಹೊರಟೋಗೋ.
ಕಣ್ಣಿಟ್ಟ ಹೆಣ್ಣನ್ನು ಕೈ ಬಿಟ್ಟು ಹೋಗುವುದು ಈ ರುದ್ರೇಶನ ಬಾಳ ಪುಟದಲ್ಲಿಯೇ ಬರ್ದಿಲ್ಲ.
ಆ ನಿನ್ನ ಆಸೆ ಆಕಾಂಕ್ಷೆಗಳು ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ.
ಅಸಾಧ್ಯವೆಂಬ ಮೂರಕ್ಷರದ ಪರಿಚಯವೇ ಈ ರುದ್ರೇಶನ ಮನಕ್ಕಿಲ್ಲ.
ನಾನು ಎಂಬ ಅಹಂಕಾರದಿಂದ ಮೆರೆದಿದ್ದೆ ಆದ್ರೆ ಒಂದನ್ನಲ್ಲ ಒಂದು ದಿನ ನಿನ್ನ ದುರಂತಕ್ಕೆ ನೀನೇ ಕಾರಣನಾಗ್ತೀಯ.
ಬೇಟೆಗೆಂದು ದಿಟ್ಟೆ ಹೀಗೆ ಮುಂದುವರೆದರೆ ಕೂಗಿ ಕರೆಯುವುದು ನಿನ್ನ ನಾಕಾಲ.
ಮುಚ್ಚು ಬಾಯ್. ಪ್ರಾಣ ಕಳೆದುಕೊಳ್ತೀನಿ ಹೊರ್ತಾ ನಾನು ಮಾನವನು ಎಂದಿಗೂ ಕಳೆದುಕೊಳ್ಳೋದಿಲ್ಲ ಕಣೋ. ಮಾನಕ್ಕಿಂತ ಆ ಪ್ರಾಣವು ನನಗೆ ಲೆಕ್ಕಕ್ಕೆ ಇಲ್ಲ.
ಇಷ್ಟಾದರೂ ಬಿಡಲಾರಿಯಾ ನೀ ನಿನ್ನ ಛಲ?
ಇದೇ ರೀತಿ ಮಾತನಾಡ್ತಾ ಇದ್ರೆ ನಾನೇ ಹತ್ತಿಸುವೆ ಕೋಲಾಹಲ.
ಅಲ್ಲಿವರೆಗೂ ತಾಳಿಕೊಂಡಿರುವಷ್ಟು ತಿಳಗೇಡಿ ನಾನಲ್ಲ.
ಏಯ್, ಈ ನಿನ್ನ ಘನತೆಗೆ ಇದು ತಕ್ಕಾವಲ್ಲ.
ಪ್ರೇಮ ದುನ್ಮಾನದಲ್ಲಿ ಮೈಮರೆತವನಿಗೆ ಘನತೆ ಗೌರವದ ಪರಿವೇ ಇರುವುದಿಲ್ಲ. ಕಮಾನ್ ಶೀಲಾ.
ಬೇಡ, ಯಾರಾದ್ರೂ
ಛೇ ಶೀಲಾ, ಸೂರ್ಯ ಅಸ್ತಂಗತವಾಗುವುದು ನಾಳೆ ಉದಯಿಸುವುದಕ್ಕಾಗಿ ಎಂಬುದನ್ನು ಮರೆಯಬೇಡ. ನಿನಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧನಾಗಿ ನಿಂತ ಈ ರುದ್ರೇಶನು ಸಮಯ ಬಂದಾಗ ಮತ್ತೆ ನಿನ್ನನ್ನು ಸಂಧಿಸುವನು. You mind it.
ದೇವ, ಇಂಥ ನೀಚರಿಂದ ನಮ್ಮಂತ ಹೆಣ್ಣು ಮಕ್ಕಳ ಬಾಳ ಆಗ್ಬೇಕು ಅಂತಾನೆ ಇಂಥರನ್ನ ಸೃಷ್ಟಿ ಮಾಡಿದ್ಯಾ? ಹೇಗೋ ಯಾವುದೋ ಒಂದು ರೂಪದಲ್ಲಿ ನನ್ನ ಮಾನ ಹೇಗೋ ಕಾಪಾಡಿದ್ರಿ. ಆದ್ರೆ ಇಲ್ಲಿ ನಡೆದ ವಿಚಾರ ನನ್ನ ಮಾವನಿಗೆ ತಿಳಿಸ್ಬಿಡ್ಲಾ? ಆ ನೀಚನ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿರೋ ನಮ್ಮ ಮಾವನ ಕೆಲಸದಿಂದ ಮೊದಲು ಬಿಟ್ಬಿಡು ಅಂತ ಹೇಳ. ಒಂದು ವೇಳೆ ಬಿಟ್ಟಿದ್ದೆ ಆದ್ರೆ ನನ್ನ ತಮ್ಮನ ಓದಿಗಾಗಿ ಮಾಡಿರುವ ಸಾಲವನ್ನ ಹೇಗೆ ತೀರಿಸ್ತಾನೆ ನನ್ನ ಮಾವ? ಇಲ್ಲ, ಈ ವಿಚಾರ ಈಗಲೇ ಹೇಳೋದು ಬೇಡ. ಸಾಲ ತೀರಿದ ನಂತರ ಸಮಯ ನೋಡಿಕೊಂಡು ಈ ವಿಚಾರನ ನಾನೇ ಹೇಳ್ತೇನೆ.
ಜೈ ಗುರುವೇ ನಮಃ.
ಜೈ ಸಿಕ್ಕದ್ದು ಇದ್ದು ಬಂದದ್ದು ಎಲ್ಲ ಸಿಕ್ಕದ್ದು ಶಿವಾಯ ನಮಃ.
ಓ ಹೇಳಿ ಗುರುಗಳೇ, ಮರೆತಿದ್ದೆ, ನಿಮ್ಮ ಕೂಗು ನನಗೆ ಕೇಳಿಸ್ಲೇ ಇಲ್ಲ.
ಶಿವ ಶಿವ ಶಿವ. ಗುರುಗಳ, ನಮ್ಮ ಕೂಗು ಈ ಭಕ್ತಳಗ ಇನ್ನೂ ಕೇಳಿಸಿಲ್ಲ ಅಂತ್ರಿ.
ಶಿಷ್ಯ, ಹೋಗಲಿ ಬಿಡು ಶಿಷ್ಯ, ಭಕ್ತರ ಮೇಲೆ ಹಾಗೆಲ್ಲ ಸಿಟ್ಟಾಗಬಾರದು. ಓ, ನಮಗೆ ಏನಾದರೂ ಭಿಕ್ಷೆ ಮಾಡಿಬಿಡಮ್ಮ, ನಾವು ಮುಂದೆ ಪ್ರಯಾಣ ಬೆಳೆಸುವವರು.
ಗುರುಗಳೇ, ದಾರಿ ತಪ್ಪಿ ನಮ್ಮ ಅದೃಷ್ಟಕ್ಕೆ ನೀವು ಬಂದಿದ್ದೀರಾ ನೋಡಿ. ನೀವು ಮನೆಯಲ್ಲಿ ನಮ್ಮ ಊಟ ಮಾಡ್ಕೊಂಡು ಹೋಗ್ಲೇಬೇಕು.
ಶಿವ ಶಿವ ಶಿವ. ಗುರುಗಳ, ಈ ಭಕ್ತರು ಊಟ ರೆಡಿ ಮಾಡ್ತಾರಂತ ಊಟ ಮಾಡ್ಕೊಂಡ ಮುಂದಿನ ಪ್ರಯಾಣ ಮಾಡೋಣಂತ್ರಿ.
ಹಾಗೇ ಆಗಲಿ, ನಾವು ಇಂದು ಇಲ್ಲಿಯೇ ಊಟ ಮಾಡಿ ಮುಂದೆ ಪ್ರಯಾಣ ಬೆಳೆಸುತ್ತೇವೆ.
ತುಂಬಾ ಸಂತೋಷ ಗುರುಗಳೇ, ಬನ್ನಿ ಕುಳಿತುಕೊಳ್ಳಿ.
ನಾವು ಇನ್ನು ಮುಂದೆ ಪ್ರಯಾಣ ಬೆಳೆಸುವವರು, ಬಹಳ ತಡವಾಗಬಾರದು.
ಆಗಲಿ ಗುರುಗಳೇ, ಇನ್ನು 5 ನಿಮಿಷದಲ್ಲಿ ನಾನು ಊಟ ರೆಡಿ ಮಾಡ್ತೇನೆ.
ಲೇ ಲೇ ಮಗನ, ನಮ್ಮನ್ನ ಏನ್ ಮಾಡ್ಬೇಕಂತ ಮಾಡಿಲ್ಲ ನೀನು?
ಈ ಮನ್ಯಾಗ ಗಂಡೂರಿ ಯಾರಿಲ್ಲ ಅಂತ ಕಾಣ್ತದಲೇಪ್ಪ.
ಅಪ್ಪರೇ ಮಗನ, ಗಂಡಸ್ರಿಲ್ಲ ಅಂದ ಕೂಡ್ಲೆ ಬರೀ ಮೆಟ್ಲೆ ಹೊಡ್ಸ್ಕೊಳಕ ಕೆಲಸ ಆಗ್ತೀಯಲ್ಲೋ ಮಗನ.
ಅಲ್ಲಲ್ಲಿ ನಾವು ಹುಡ್ಕ್ಯಾಡ್ಕೋಂತ ಬಂದು ಭಕ್ತರ ಮನೆ ಇದು ಅಲ್ಲ ಅಂತ ಕಾಣ್ತದಲೇಪ್ಪ.
ನೀವಟ್ಟು ನಮ್ಮನ್ನ ಯಾರ್ಯಾರ ಮನೆ ಹೋಗಿಸ್ತೀವೋ, ಯಾರ್ಯಾರ ಕಡೆಯಿಂದ ಏನೇನ್ ತಗೊಂಡ್ ಹೊಡಿಸ್ತೀವೋ ನನಗೊಂದು ತಿಳಿವಲ್ದಲೆ.
ಎಷ್ಟಾದ್ರಿತೀರಿ ಮಗನ, ಇಂಥ ಕೆಲಸ ಮಾಡಿ ಹೊಡಿಸ್ಕೊಂಡು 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 ನಮ್ಮ ಮೈ ಏನ ಜಾಲಿ ಕೊಟ್ಟಯ್ಯಪ್ಪ. ಅದ್ರಾಗ ಈ ಒಂದ್ ನಾಲ್ಕು ಬಿದ್ರಿ ಏನಾಗತ್ ಬಿಡಲ್ಲ.
ಎಲ್ಲದಕ್ಕೂ ಗಟ್ಟಿ ಹಾಗೆ ಊರು ಬಿಟ್ಟ ಬಂದವಿ ಅಂದ ಮ್ಯಾಗ ಮತ್ತೆ ಏನಾಗದ ಆಗ್ಬಿಡ್ ನಡಿ.
ಸದ್ಯ ಹೋಗ್ಲಿ ಬಿಡಲಿ ಅಪ್ಪ, ಊಟ ಸಿಗ್ತದಲ್ಲ ಅದು ನಮ್ಮ ಪುಣ್ಯಲಿ.
ಹೌದಪ್ಪ, ನೀನು ಅಂದ್ರೆ ನಮ್ಮ ಪಾಲಿಗೆ ಕಾಮಧೇನು ಕಲ್ಪವೃಕ್ಷ ಇದ್ದಂಗ.
ಬನ್ನಿ ಗುರುಗಳೇ, ಊಟ ಮಾಡುವಿರಂತೆ, ಊಟ ಸಿದ್ಧವಾಗಿದೆ.
ಊಟ ರೆಡಿ ಮಾಡ್ಯಾಳಂತ ಭಕ್ತಳ, ಹೋಗೋಣಪ್ಪ.
ಆತ, ಊಟ ಮಾಡೇ ಹೋಗೋಣ.
ನಡಿ ಭಕ್ತಳೆ, ನಾವು ಸ್ವಲ್ಪ ಊಟ ಮಾಡ್ಲೆ ಬಹಳ ಐತಿ, ಹೋಗೇ ಬಿಡ್ತೇವೆ.
ಏ ತಡಿ ಓ ಮಗನ, ನಾನು ಬಂದೆ.